ನಮಸ್ಕಾರ ಸ್ನೇಹಿತರ, ಬೆಳೆ ಹಾನಿ ಪರಿಹಾರ ಸ್ನೇಹಿತರೆ, ಹೌದು, ಈಗಾಗಲೇ ರಾಜ್ಯದ ಎಲ್ಲ ರೈತರಿಗೆ ಪ್ರಾರಂಭವಾಗ್ತಾ ಇದೆ. ಸೊ ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರ ಖಾತೆಗಳಿಗೂ ಕೂಡ ದುಡ್ಡು ಜಮಾ ಆಗಿದೆ. ಸೊ ಈಗ ಬರೀ ನಿಮಗೆ ಜಂಟಿ ಸರ್ವೆ ಆಗಿದ್ದೇ ಆದರೆ ದುಡ್ಡು ಬರುತ್ತಾ ಅಥವಾ ಜಂಟಿ ಸರ್ವೆ ಆಗಿರಲಿಲ್ಲ ಅಂದರೂ ಸಹಿತ ದುಡ್ಡು ಬರುತ್ತಾ ಅಂತ ಬಹಳಷ್ಟು ಜನರ ಕ್ವಶನ್ ಆಗಿತ್ತು. ನಾನು ಒಂದು ವಿಷಯ ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತೇನೆ. ಜಂಟಿ ಸರ್ವೆ ಎಲ್ಲೆಲ್ಲಿ ಆಗಿದೆ ಅಲ್ಲಿ ಮಾತ್ರ ದುಡ್ಡು ಜಮಾ ಆಗತ್ತೆ. ಇನ್ನು ನಿಮ್ಮ ಹೊಲಗದ್ದೆಗಳಲ್ಲಿ ಜಂಟಿ ಸರ್ವೆ ಆಗಿರಲಿಲ್ಲ ಅಂದರೆ ಸರ್ಕಾರದ ಗಮನಕ್ಕೆ ತರೋದು ಕೂಡ ನಾನು ಬಿಡಿಸಿ ಹೇಳ್ತೇನೆ. ಯಾಕಂದರೆ ಜಂಟಿ ಸರ್ವೆ ಆಗೋದು ಅತಿ ಅವಶ್ಯಕ. ಜಂಟಿ ಸರ್ವೆ ಆದರೆ ಮಾತ್ರ ನಿಮ್ಮ ಖಾತೆಗಳಿಗೆ ದುಡ್ಡು ಬರುವಂಥದ್ದು. ಹಾಗಾಗಿ ಜಂಟಿ ಸರ್ವೆ ಮಾಡಿಸೋದಾದರೂ ಹೇಗೆ ಅಂತ ನೀವು ಕೇಳಬಹುದು. ಅದರ ಬಗ್ಗೆ ಸಂಪೂರ್ಣವಾಗಿ ಡೀಟೇಲ್ಸನ್ನು ತಿಳಿಸಿಕೊಡ್ತೇನೆ. ಜೊತೆಗೆ ಯಾವ ಯಾವ ಜಿಲ್ಲೆಗಳಲ್ಲಿ ಇವತ್ತು ಈ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಜೊತೆಗೆ ಸುಮಾರು 30,000 ಹೆಕ್ಟರಷ್ಟು ಭೂಮಿಗಳು ನಾಶ ಆಗಿದೆ. ಜೊತೆಗೆ 30 ಕೋಟಿ ಬೆಳೆ ಹಾನಿ ವಿಮೆ ಇಲ್ಲಿ ಮಂಜೂರು ಆಗಿರ್ತಕ್ಕಂಥದ್ದು. ಇನ್ನೂ ಕೂಡ ಅಗತ್ಯ ಬಿದ್ದರೆ ನಾವು ಮಂಜೂರು ಮಾಡ್ತೇವೆ ಅಂತ ಸರ್ಕಾರ ತಿಳಿಸಿದೆ. ಸೊ ಹಾಗಾಗಿ ಸ್ನೇಹಿತರೆ, ನಿಮ್ಮ ಬೆಳೆ ಹಾನಿ ಪರಿಹಾರ ನಿಮಗೆ ಡೆಫಿನೆಟ್ಲಿ ಸಿಗತ್ತೆ, ಅದರಲ್ಲಿ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಜೊತೆಗೆ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದನೂ ಕೂಡ ಫಸಲ್ ಬಿಮಾ ಯೋಜನೆಯಲ್ಲಿ ಬೆಳೆ ಹಾನಿ ಪರಿಹಾರ ಮಂಜೂರು ಮಾಡಲಾಗಿತ್ತು. ಸುಮಾರು 1449 ಕೋಟಿಯಷ್ಟು ಫಂಡನ್ನು ರಿಲೀಸ್ ಮಾಡಲಾಗಿತ್ತು ಸ್ನೇಹಿತರೆ. ಸೊ ಅದರ ಬಗ್ಗೆನೂ ಕೂಡ ಒಂದಿಷ್ಟು ಮಾಹಿತಿಗಳಿದಾವೆ, ಅದರ ಬಗ್ಗೆನೂ ಕೂಡ ತಿಳಿಸ್ತಾನೆ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಮಾಹಿತಿ ಅರ್ಥ ಆಗತ್ತೆ. ಪ್ರತಿಯೊಬ್ಬರು ಕೂಡ ರೈತರು ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಕಣ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಯಾಕಂದರೆ ಇದೇ ರೀತಿ ಲೇಟೆಸ್ಟ್ ಆದಂಥ ಅಪ್ಡೇಟನ್ನು ಸಿಗಬೇಕಂದ್ರೆ ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ಸ್ನೇಹಿತರೆ, ನೀವು ತೊಗರಿ ಬೆಳೆದಿದ್ರೆ, ಭತ್ತ ಬೆಳೆದಿದ್ರೆ, ರಾಗಿ ಬೆಳೆದಿದ್ರೆ, ಮೆಕ್ಕೆಜೋಳ ಬೆಳೆದಿದ್ರೆ, ಸೋಯಾಬೀನ್, ಹತ್ತಿ ಆಗಿರಲಿ, ಹೆಸರು ಕಾಳು, ನೆಲೆಗಡ್ಡಲೆ ಸೇರಿದಂತೆ ಮುಂತಾದ ಬೆಳೆಗಳನ್ನು ಬೆಳೆದಿರತಕ್ಕಂತಹ ರೈತರ ಖಾತೆಗಳಿಗೆ ಈ ಒಂದು ಬೆಳೆ ಹಾನಿ ವಿಮೆಯನ್ನು ಕೇಂದ್ರ ಸರ್ಕಾರ ಮಂಜೂರು ಮಾಡಿತ್ತು. ಹೌದು, ಕೇಂದ್ರ ಸರ್ಕಾರದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಅದೇ ಕೆಲವೊಂದಿಷ್ಟು ಮಾಹಿತಿ ಇದೆ, ಅದ್ರ ಬಗ್ಗೆ ನಾನು ಹೇಳಿಬಿಟ್ಟು ರಾಜ್ಯ ಸರ್ಕಾರದಿಂದ ಬರ್ತಕ್ಕಂತಹ ಒಂದು ಈ ಬೆಳೆ ಹಾನಿ ಪರಿಹಾರದ ಬಗ್ಗೆ ಮಾಹಿತಿಯನ್ನು ನೋಡೋಣ. 2024 ಹಾಗೂ 25ನೇ ಸಾಲಿನಲ್ಲಿ ಮುಂಗಾರು ಹಂಗಾಮಿನ ಬೆಳೆ ಹಾನಿ ವಿಮೆಯನ್ನು ಯಾರು ಮಾಡಿಸ್ಕೊಂಡಿದ್ರಿ ಅವರೆಲ್ಲರ ಖಾತೆಗಳಿಗೆ ಈ ಒಂದು ದುಡ್ಡನ್ನು ಮಂಜೂರು ಮಾಡಲಾಗ್ತಾ ಇದೆ. ಇನ್ನು ಯಾರು ಈ ಒಂದು ಕಲಬುರಗಿಯಲ್ಲಿದ್ದೀರಿ, ಅದೇ ರೀತಿಯಾಗಿ ಗದಗ ಜಿಲ್ಲೆಯ ರೈತರಿದ್ದೀರಿ, ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಹೋಗಿತ್ತಂತೆ. ಹೌದು ಸ್ನೇಹಿತರೆ, 656 ಕೋಟಿ ಕಲಬುರಗಿ ಜಿಲ್ಲೆಗೆ ರಿಲೀಸ್ ಆಗಿತ್ತು. 1449 ಕೋಟಿಯಲ್ಲಿ ಗದಗ ಜಿಲ್ಲೆಗೆ 242 ಕೋಟಿ. ಇದು ಸೆಕೆಂಡ್ ಹೈಯೆಸ್ಟ್ ಅಂತ ಹೇಳ್ಬೋದು. ಯಾವ ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ರೈತರಿದ್ದಾರೋ ಫಸಲ್ ಬಿಮಾ ಯೋಜನೆಯನ್ನು ಮಾಡಿಸ್ಕೊಂಡಿದ್ದವರಿಗೆ ಮಾತ್ರ ದುಡ್ಡು ಹೋಗಿದೆ, ಉಳಿದಂಥವ್ರಿಗೆ ಹೋಗೋದಿಲ್ಲ. ಇಲ್ಲಿ ಯಾರು ಎಲಿಜಿಬಲ್ ಇದ್ದಾರೆ, ಯಾರ ಅರ್ಹತೆಯನ್ನು ಹೊಂದಿದ್ದಾರೆ, ಯಾರು ಇದಕ್ಕೆ ಅಪ್ಲೈ ಮಾಡ್ಕೊಂಡಿದ್ದಾರೆ ಅವರಿಗೆ ಮಾತ್ರ ದುಡ್ಡು ಹೋಗಿದೆ. ಇನ್ನು ಹಾವೇರಿಗೆ 95 ಕೋಟಿ, ವಿಜಯಪುರಕ್ಕೆ 97 ಕೋಟಿ ಹೋಗಿದೆ, ಧಾರವಾಡಕ್ಕೆ 23 ಕೋಟಿ, ಬೆಂಗಳೂರು ಗ್ರಾಮಾಂತರಕ್ಕೆ 73 ಲಕ್ಷ, ದಕ್ಷಿಣ ಕನ್ನಡಕ್ಕೆ 2,40,000, ಉತ್ತರ ಕನ್ನಡಕ್ಕೆ 1 ಕೋಟಿ, ಚಿಕ್ಕಬಳ್ಳಾಪುರಕ್ಕೆ 38 ಕೋಟಿ, ಉಡುಪಿಗೆ 3 ಲಕ್ಷ, ಅದೇ ರೀತಿಯಾಗಿ ಚಿಕ್ಕಮಗಳೂರಿಗೆ 48 ಲಕ್ಷ, ಚಿತ್ರದುರ್ಗಕ್ಕೆ 30 ಕೋಟಿ, ದಾವಣಗೆರೆಗೆ 44 ಕೋಟಿ, ಹಾಸನಕ್ಕೆ 26 ಕೋಟಿ, ಕೊಡಗಕ್ಕೆ 23 ಕೋಟಿ, ಅದೇ ರೀತಿಯಾಗಿ ಕೋಲಾರಕ್ಕೆ 1 ಕೋಟಿ, ರಾಮನಗರಕ್ಕೆ 2 ಕೋಟಿ, ಶಿವಮೊಗ್ಗಗೆ 13 ಕೋಟಿ. ಹೀಗೆ ಯಾರ್ಯಾರು ಜಂಟಿ ಸರ್ವೆಯನ್ನು ಮಾಡಿಸ್ಕೊಂಡಿದ್ದೀರಿ. ಅದೇ ರೀತಿಯಾಗಿ ಸ್ನೇಹಿತರೆ, ಈ ಒಂದು ಫಸಲ್ ಬಿಮಾ ಯೋಜನೆ ಎಲ್ಲರೂ ಯಾರು ಫಲಾನುಭವಿಗಳಿದ್ರಿ ಅವರ ಖಾತೆಗಳಿಗೆ ಈ ದುಡ್ಡನ್ನು ಮಂಜೂರು ಮಾಡಲಾಗಿತ್ತು. ಸುಮಾರು 1449 ಕೋಟಿಯಷ್ಟು ದುಡ್ಡನ್ನು ಕೇಂದ್ರ ಸರ್ಕಾರ ಈ ಒಂದು ಫಸಲ್ ಬಿಮಾ ಯೋಜನೆಯಲ್ಲಿ ಇರ್ತಕ್ಕಂತಹ ರೈತರ ಖಾತೆಗಳಿಗೆ ದುಡ್ಡನ್ನು ಜಮೆ ಮಾಡಲಾಗಿತ್ತು. ಇನ್ನು ನಮ್ಮ ರಾಜ್ಯ ಸರ್ಕಾರವೂ ಕೂಡ ದುಡ್ಡು ಕೊಡಬೇಕಲ್ವಾ? ಬರೀ ಕೇಂದ್ರ ಸರ್ಕಾರ ಕೊಟ್ಟಿದ್ದೇ ನೋಡ್ಕೋತ್ಕೊಂಡಿರೋದಲ್ಲ, ಗ್ಯಾರಂಟಿ ಯೋಜನೆಗಳನ್ನು ಬರೀ ನಡೆಸೋದಷ್ಟೇ ಅಲ್ಲ, ಬೇರೆ ಬೇರೆ ಸ್ಕೀಮ್ಸ್ಗಳಲ್ಲಿ ಕೂಡ ಗಮನ ಹರಿಸಬೇಕಾಗಿದೆ. ಬೇರೆ ಬೇರೆ ಅಂದರೆ ಈಗ ವಿದ್ಯಾರ್ಥಿ ವೇತನ ಹೋಗ್ತಾ ಇಲ್ಲ, ಅಲ್ಲಿ ಕೂಡ ವಿದ್ಯಾರ್ಥಿ ವೇತನ, ಯಾಕಂದರೆ ಬಡ ವಿದ್ಯಾರ್ಥಿಗಳಿರ್ತಾರೆ, ಅವ್ರಿಗೂ ಕೂಡ ಏನು ಕೊಡ್ತಾ ಇಲ್ಲ ಇಲ್ಲಿ ಸರ್ಕಾರ. ಅದರ ಬಗ್ಗೆನೂ ಕೂಡ ಒಂದು ಸ್ವಲ್ಪ ಗಮನ ಹರಿಸ್ಬೇಕಂತ ನಮ್ಮ ಮನವಿ. ಯಾಕಂದರೆ ಬರೀ ಗ್ಯಾರಂಟಿ ಯೋಜನೆಗಳಲ್ಲಿನೇ ದುಡ್ಡು ಹಾಕ್ತಾ ಹಾಕ್ತಾ ಬೇರೆ ಬೇರೆ ಸ್ಕೀಮ್ಸ್ಗಳಲ್ಲಿ ಇರ್ತಕ್ಕಂತಹ ದುಡ್ಡನ್ನು ಕೂಡ ಇಲ್ಲಿ ಬಳಸ್ಕೊಳ್ತಾ ಇದ್ದಾರೆ. ಹೀಗಾಗಿ ಬೇರೆ ಒಂದು ಅಭಿವೃದ್ಧಿ ಕಾರ್ಯ ಕೂಡ ನಡೀತಾ ಇಲ್ಲ. ಇನ್ನು ಜೊತೆಗೇನೆ ಸ್ನೇಹಿತರೆ, ಈ ಒಂದು ಸ್ಕಾಲರ್ಶಿಪ್ ಅಷ್ಟೇ ಅಲ್ಲದೆ ಬೆಳೆ ಹಾನಿ ಪರಿಹಾರದ ಬಗ್ಗೆನೂ ಕೂಡ ವಿಚಾರಣೆ ಮಾಡಬೇಕು. ಯಾಕಂದ್ರೆ ರೈತರಿಂದಲೇ ನಾವು, ರೈತರಿದ್ರೇ ನಾವು, ಇದು ಸರ್ಕಾರ ಗಮನದಲ್ಲಿಟ್ಕೊಳ್ಬೇಕು. ರೈತ ದುಡಿದಿರ್ತಕ್ಕಂತಹ ಒಂದು ಹೊಲದಲ್ಲಿ ದುಡಿದಿರ್ತಕ್ಕಂತಹ ಬೆಳೆಯನ್ನು ಬೆಳೆದಿರ್ತಕ್ಕಂತಹ ಬೆಳೆಗಳನ್ನು ತಿಂದು ನಾವು ಬದುಕ್ತಾ ಇರ್ತೀವಿ. ಹಾಗಾಗಿ ರೈತರಿಗೆ ಸಂಕಷ್ಟ ಬಂದರೆ ಸರ್ಕಾರ ಅವನ ಬೆನ್ನೆಲುಬಾಗಿ ನಿಂತ್ಕೊಳ್ಳೇಬೇಕು. ಹಾಗಾಗಿ ಈಗ ಬೆಳೆ ಹಾನಿ ಪರಿಹಾರವನ್ನು ಕೊಡಲಿಕ್ಕೆ ಸರ್ಕಾರ ಮುಂದಾಗಿದ್ದು, ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾರೆ, ಜಂಟಿ ಸರ್ವೆ ಮಾಡಿಸ್ತಾ ಇದ್ವಿ, ಸುಮಾರು 30,000 ಹೆಕ್ಟರಷ್ಟು ಭೂಮಿಗಳು ನಾಶ ಆಗಿದೆ ಅಂತ. ಸೊ ಜಂಟಿ ಸರ್ವೆ ಆದಮೇಲೆ ಈ ಒಂದು ಇನ್ಫಾರ್ಮೇಷನ್ ಕೊಟ್ಟರು. ಹಾಗಾಗಿ 30,000 ಹೆಕ್ಟರಷ್ಟು ಭೂಮಿಗಳು ಏನು ನಾಶ ಆಗಿದ್ದಲ್ವ, ಇದಕ್ಕೋಸ್ಕರ 30 ಕೋಟಿ ಬೆಳೆ ಹಾನಿ ವಿಮೆಯನ್ನು ಬಿಡುಗಡೆ ಮಾಡಲಾಗಿತ್ತು. ಈ 30 ಕೋಟಿ ಬೆಳೆ ಹಾನಿ ವಿಮೆಯನ್ನು ನಿಮಗೋಸ್ಕರ ರಿಲೀಸ್ ಮಾಡ್ತಾ ಇದೆ ಸರ್ಕಾರ. ಅದೇ ರೀತಿಯಾಗಿ ಸ್ನೇಹಿತರ, ಮನೆಗಳು ಕೂಡ ಬಿದ್ದು ಹೋಗಿದ್ರೆ ಅದಕ್ಕೂ ಕೂಡ ದುಡ್ಡನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮನೆ ಬಳಕೆಯ ಈಗ ಬಟ್ಟೆಗಳಾಗಿರಲಿ, ಗೃಹ ಬಳಕೆಯ ವಸ್ತುಗಳು ಏನಾದರೂ ಕಳೆದುಕೊಂಡಿದ್ರೆ ಅಥವಾ ಡೆಸ್ಟ್ರಾಯ್ ಆಗಿದ್ರೆ ಅದಕ್ಕೂ ಕೂಡ ದುಡ್ಡನ್ನು ಕೊಡ್ತಾ ಇದೆ ಸರ್ಕಾರದವರು. ಈಗ ಸದ್ಯಕ್ಕೆ ಬೆಳೆ ಹಾನಿ ವಿಮೆ ನಿಮಗೆ ಇನ್ಸೂರೆನ್ಸ್ ಇದ್ದವರಿಗೂ ಕೂಡ ಜಮಾ ಆಗ್ತಾ ಇದೆ, ಇನ್ಸೂರೆನ್ಸ್ ಇಲ್ಲ ಅಂದ್ರೂ ಸಹಿತ ಜಮಾ ಆಗ್ತಾ ಇದೆ. ಒಟ್ಟಾರೆಯಾಗಿ ನೀವು ಏನಾಗಿರ್ಬೇಕಪ್ಪ ಅಂದರೆ ನಿಮ್ಮ ಹೊಲ ಗದ್ದೆಗಳಲ್ಲಿ ಜಂಟಿ ಸರ್ವೆ ಆಗಿರ್ಬೇಕಂತ ತಿಳಿಸಲಾಗಿದೆ. ಜಂಟಿ ಸರ್ವೆ ಆಗಿದ್ರೆ ಡೆಫಿನೆಟ್ಲಿ ದುಡ್ಡು ಜಮಾ ಆಗುತ್ತೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜಂಟಿ ಸರ್ವೆ ಆಗಿರಲಿಲ್ಲ ಅಂದರೆ ನೀವು ಒಂದು ಕೆಲಸ ಮಾಡಿ, ನಿಮ್ಮ ಒಂದು ತಾಲೂಕಿನಲ್ಲಿರ್ತಕ್ಕಂತಹ ರೈತರ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಟ್ಟು ಅಲ್ಲಿ ನಿಮಗೆ ಈ ರೀತಿ ಬೆಳೆ ಹಾನಿ ಪರಿಹಾರ ಕೊಡಬೇಕಾಗಿದೆ, ಬೆಳೆ ಹಾನಿಯಾಗಿದೆ ಅಂತ ಬರೀ ಕೈಲಿ ಹೋಗಬೇಡಿ. ಆ ಬೆಳೆ ಹಾನಿಯಾಗಿರ್ತಕ್ಕಂತಹ ಒಂದು ಹೊಲ ಗದ್ದೆಗಳಲ್ಲಿರ್ತಕ್ಕಂತಹ ನೀರದ ನಿಂತಿರ್ತಕ್ಕಂತಹ ಒಂದು ವಿಡಿಯೋನ ಮಾಡ್ಕೊಳ್ಳಿ, ಫೋಟೋವನ್ನು ತೆಗೆದುಕೊಳ್ಳಿ. ಅದನ್ನು ಹೋಗಿ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ತೋರಿಸಿದ್ದೇ ಆದರೆ ನಿಮಗೆ ಅದರ ಬಗ್ಗೆ ವಿಚಾರಣೆ ಮಾಡಿ ನಿಮಗೆ ಬೆಳೆ ಹಾನಿ ಪರಿಹಾರವನ್ನು ಒದಗಿಸುವ ಒಂದು ಪ್ಲ್ಯಾನನ್ನು ಹೇಳಿಕೊಡ್ತಾರೆ. ಸೊ ಅವರು ಕೊಡಬೇಕಾಗಿದ್ರೆ ಕೊಟ್ಟೇ ಕೊಡ್ತಾರೆ, ಓಕೆನಾ?
ಇನ್ನು ದುಡ್ಡು ಜಮಾ ಆಗ್ತಾ ಇರುವಂಥದ್ದು ಕಲಬುರಗಿ ಆಗಿರಲಿ, ಧಾರವಾಡ ಆಗಿರಲಿ, ಗದಗ ಜಿಲ್ಲೆದವರ ರೈತರಿಗಾಗಿರಲಿ, ಕೊಪ್ಪಳಗಾಗಿರಲಿ, ಹಾವೇರಿ ಆಗಿರಲಿ, ಹಾಸನ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಎಲ್ಲೆಲ್ಲಿ ಬೆಳೆ ಹಾನಿಯಾಗಿದೆ ಎಲ್ಲರ ಖಾತೆಗಳಿಗೆ ರೈತರ ಪಟ್ಟಿ ಕೂಡ ಬಿಡುಗಡೆ ಆಗಿದೆ. ಆ ಎಲ್ಲ ರೈತರ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ. ಈ ಒಂದು ವೇಳೆ ನಿಮಗೆ ರೈತರ ಪಟ್ಟಿ ಚೆಕ್ ಮಾಡ್ಲಿಕ್ಕೆ ಬರೋದಿಲ್ಲ ಅಂದರೆ ರೈತರ ಪಟ್ಟಿ ಅಂತ ನೀವು ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿನೇ ಅದರ ಬಗ್ಗೆ ಒಂದು ವಿಡಿಯೋ ಮಾಡಿ ನೀವು ಮೊಬೈಲಲ್ಲಿನೇ ಹೇಗೆ ಚೆಕ್ ಮಾಡ್ಕೊಳ್ಬೋದು, ನಿಮ್ಮ ಹೆಸರು ಇದೆಯೇ ಅಲ್ವಾ ಅಂತ ನೋಡ್ಕೊಳ್ಬಹುದು, ಎಲ್ಲವನ್ನು ಕೂಡ ನಾನು ತಿಳಿಸಿಕೊಡ್ತೇನೆ. ಸ್ನೇಹಿತರೆ, ಇನ್ನು ಬೆಳೆ ಹಾನಿ ಪರಿಹಾರ ಯಾವ ರೀತಿಯಾಗಿ ಜಮಾ ಆಗ್ತಾ ಇದೆ ಅಂದರೆ NDRF ಕುಸ್ಕಿ ಜಮೀನಿಗೆ 8,500 ಪ್ಲಸ್ 17,000, ಟೋಟಲ್ 25,500 ರೂಪಾಯಿ ಇಲ್ಲಿ ನೀರಾವರಿ ಈಗ NDRF ಕುಸ್ಕಿ ಜಮೀನಿಗೆ ಜಮಾ ಆಗ್ತಾ ಇರುವಂಥದ್ದು. ಅದೇ ರೀತಿಯಾಗಿ ನೀರಾವರಿ ಭೂಮಿಗಳಿಗೂ ಕೂಡ 25,500 ಜಮಾ ಆಗ್ತಾ ಇದೆ. ಇನ್ನು ಹೆಚ್ಚುವರಿ ನೀರಾವರಿ ಭೂಮಿಗಳನ್ನು ಹೊಂದಿದ್ರೆ ಇದಕ್ಕಿಂತ ಹೆಚ್ಚು ಕೂಡ ಜಮಾ ಆಗ್ತಾ ಇದೆ. ಎಷ್ಟಂದರೆ 31,500 ರೂಪಾಯಿ ಜಮಾ ಆಗ್ತಾ ಇದೆ ಅಂತೆ. ಇದರ ಜೊತೆ ಜೊತೆಗೆ ಸ್ನೇಹಿತರೆ, ನಿಮ್ಮ ಮನೆಗಳು ಕೂಡ ಬಿದ್ದು ಹೋಗಿದ್ರೆ 23 ಕೋಟಿ 12 ಲಕ್ಷದಷ್ಟು ದುಡ್ಡು ಬಿಡುಗಡೆ ಆಗ್ತಾ ಇದೆ ಅಂತೆ. ಹೌದು, ಇದನ್ನು ಮೀಸಲಿಟ್ಟಿದ್ದಾರೆ. ಒಂದು ವೇಳೆ ಎಲ್ಲೆಲ್ಲಿ ಮನೆಗಳು ಬಿದ್ದು ಹೋಗಿದೆ ಬೆಳೆ ಹಾನಿಯಿಂದಾಗಿ, ಸಾರಿ ಮಳೆಯಿಂದಾಗಿ ಅಥವಾ ಪ್ರವಾಹದಿಂದಾಗಿ, ಆ ಮನೆಗಳನ್ನು ಕೂಡ ಕಟ್ಟಿಸಿಕೊಡಲಾಗುವುದು. ಸ್ನೇಹಿತರೆ, 23 ಕೋಟಿ 12 ಲಕ್ಷದಷ್ಟು ದುಡ್ಡನ್ನು ಬಿಡುಗಡೆ ಮಾಡಲಾಗಿದೆ. ನಿಮ್ಮ ಮನೆ ಬಿದ್ದು ಹೋಗಿದ್ರೆ ನೀವು ಕಂದಾಯ ಇಲಾಖೆಗೆ ಭೇಟಿ ಕೊಡಬೇಕು. ನಿಮ್ಮ ತಾಲೂಕಿನಲ್ಲಿ ಕಂದಾಯ ಇಲಾಖೆ ಇರುತ್ತೆ, ಅಲ್ಲಿ ಹೋಗಿ ಭೇಟಿ ಕೊಟ್ಟರೆ ಇದರ ಬಗ್ಗೆ ಹೆಚ್ಚಿನ ವಿಚಾರಣೆಯನ್ನು ನಿಮಗೆ ಮಾಡಿ ತಿಳಿಸ್ತಾರೆ. ಸೊ ಇನ್ನು ಬಟ್ಟೆಗಳು ಮತ್ತು ಗೃಹ ಬಳಕೆಯ ವಸ್ತುಗಳಿಗಾಗಿ ಕೂಡ 2 ಕೋಟಿ 50 ಲಕ್ಷದಷ್ಟು ದುಡ್ಡನ್ನು ಮೀಸಲಿಟ್ಟಿದ್ದಾರೆ. ಇನ್ನೂ ಹೆಚ್ಚುವರಿ ದುಡ್ಡು ಬೇಕಂದ್ರೂ ಕೂಡ ನಾವು ಕೊಡ್ತೇವೆ ಅಂತ CM ಸಿದ್ದರಾಮಯ್ಯನವರು ಪ್ರೆಸ್ ಮೀಟ್ನಲ್ಲಿ ತಿಳಿಸಿರ್ತಕ್ಕಂಥದ್ದು. ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂತ ಅನ್ಕೊಂಡ್ರೆ ನಿಮ್ಮ ತಪ್ಪು ಕಲ್ಪನೆ. ಸ್ವತಃ CM ಸಿದ್ದರಾಮಯ್ಯನವರು ಘೋಷಣೆ ಮಾಡಿರ್ತಕ್ಕಂಥದ್ದನ್ನು ನಿಮ್ಮ ಮುಂದೆ ಬೆಚ್ಚಿ ಇಡ್ತಾ ಇದ್ದೀನಿ, ಓಕೆನಾ? ಸೊ ಒಂದು ಈ ಬೆಳೆ ಹಾನಿ ಪರಿಹಾರ ಕೇಂದ್ರ ಸರ್ಕಾರದಿಂದ ಕೂಡ ಬಂದಿದೆ, ರಾಜ್ಯ ಸರ್ಕಾರದಿಂದನೂ ಕೂಡ ಎಲ್ಲರ ರೈತರ ಖಾತೆಗಳಿಗೆ ಇನ್ನೂ ಜಮಾ ಆಗಬೇಕಾಗಿದೆ. ಬರೀ ಬಾಯಿ ಮಾತಲ್ಲಿ ಹೇಳಬಾರ್ದು, ಯಾಕಂದರೆ ಬರೀ ಗ್ಯಾರಂಟಿ ಯೋಜನೆಗಳಲ್ಲಿ ದುಡ್ಡು ಹಾಕ್ತಾ ಹಾಕ್ತಾ ಸರ್ಕಾರದ ಬಳಿ ದುಡ್ಡು ಇದೆ ಇಲ್ವೋ ಅಂತ ಸಂಶಯಗಳು ಕೂಡ ಉಂಟಾಗ್ತಾ ಇದೆ. ಬಹಳಷ್ಟು ರೈತರು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. ಹಾಗಾಗಿ ಈಗ ಕಾಯ್ದು ನೋಡೋಣ. ಸೊ ಜಮಾ ಆಗಿರಲಿಲ್ಲ ಅಂದರೆ ರೈತರ ಪ್ರತಿಭಟನೆ ಮಾಡಿದ್ರೆ ಮತ್ತೆ ಜಮಾ ಆಗಲೇಬೇಕಾಗತ್ತೆ. ಅದನ್ನು ಬಿಟ್ಟು ಬೇರೆ ಹಾದಿ ಸರ್ಕಾರಕ್ಕೆ ಇಲ್ವೇ ಇಲ್ಲ. ಇದನ್ನು ಬಿಟ್ಟು ಏನೇ ಅಪ್ಡೇಟ್ ಬೇಕಾಗಿದ್ದು ಡಿಸ್ಕ್ರಿಪ್ಷನಲ್ಲಿ Instagram link ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ.